ಮಂಡ್ಯ : ಶಾಸಕ ಪಿ.ರವಿಕುಮಾರ್ ಗೌಡ ಗಣಿಗ ಅವರು ಇವತ್ತು ಮಂಡ್ಯ ನಗರ ಕ್ಷೇತ್ರ ಪ್ರವಾಸ ಮಾಡಿ ಅಭಿವೃದ್ಧಿ ಕಾಮಗಾರಿಗಳಿಗಾಗಿ ಸ್ಥಳ ಪರಿಶೀಲನೆ ನಡೆಸಿದರು. ನಗರದ ಪೇಟೆ ಬೀದಿಯ ಹೊಳಲು ವೃತ್ತದಿಂದ ಹೊಳಲು ಮಾರ್ಗವಾಗಿ ತೆರಳುವ ಪ್ರಯಾಣಿಕರಿಗೆ ಅನುಕೂಲವಾಗಲೆಂದು ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿದರು. ಹಾಗೂ ಕೆರಗೋಡು ಕೊಪ್ಪ ಮಾರ್ಗಕ್ಕೆ ತೆರಳುವ ಪ್ರಯಾಣಿಕರ ಅನುಕೂಲಕ್ಕಾಗಿ ಬಸ್ ನಿಲ್ದಾಣ ನಿರ್ಮಾಣಕ್ಕಾಗಿ ಸ್ಥಳ ಪರಿಶೀಲನೆ ನಡೆಸಿದರು. ಸ್ಥಳೀಯ ನಗರಸಭಾ ಸದಸ್ಯರಾದ ಪೂರ್ಣಿಮಾ ನಹೀಂ ಹಾಗೂ ಎರಡನೇ ವಾರ್ಡ್ ಮುಖಂಡ ಮಂಜುನಾಥ್, ಎಂಎಸ್ ರಾಜು ಸೇರಿದಂತೆ ಹಲವರು ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಶಾಸಕರ ಗಮನ ಸೆಳೆದರು.
ಇಲ್ಲಿಗೆ ಮಾಡೋಣ ಅಲ್ವಾ?
ರೆಡಿಮೇಡ್ ಸ್ಟ್ರಕ್ಚರ್ ಹಾಕ್ತಾರಲ್ಲ, ನ್ಯಾಷನಲ್ ಹೈವಲ್ಲಿ ಹಾಕ್ತಾರಲ್ಲ, ಆ ಥರದ್ದು ಹಾಕೋದು.
ಬನ್ನಿ, ಇವಾಗಲೂ ಇರ್ತೀನಿ ಮತ್ತೆ.
ಫೋನ್ ಮಾಡಿ ಬಂದೆ
ಅಂತಾನೆ ಮಾಡೋದು.
ಮಾಡಕ್ಕೆ.
ಟೆಂಪ್ರವರಿ ಕಬ್ಬಣದಲ್ಲಿ ಅದ್ರ ಜಾಸ್ತಿ
ಹಾ, ಅದಕ್ಕೇನು ಅದು ಮಾಡಿಲ್ಲ.
ರೆವಿನ್ಯೂ ಬರಂಗ್ ಮಾಡೋಣ, ಪಾರ್ಕಿಂಗ್ ಗಿರ್ಕಿಂಗ್ ಮಾಡೋಣ.
ಆಯ್ತು, ಒಟ್ನಲ್ಲಿ ಸುಮ್ಮನೆ ವೇಸ್ಟೇಜ್ ಆಗಿ ಬೀಳೋದಣ್ಣ.
ನೀವು ಹಾಕ್ಬೇಕಣ್ಣ. ಆ
ವೇಸ್ಟೇಜ್ ಆಗಿ ಜಾಗ ಐತೆ, ದೇವಸ್ಥಾನಕ್ಕೆ ಆದಾಯ ಇಲ್ಲ, ನಮ್ಮ ಹೌದಿಲ್ಲ ಆಗುಲ್ಲ.
ಈ ಕಡೆ ಇವಾಗ ಕರಿ ಆಫೀಸ್.
ಅದನ್ನೇ ಅವ್ರು ಟೈಲ್ಸ್ ಇದು ಹಾಕಿದ್ರೆ ನಾವು ಬಿಲ್ ಮಾಡಕ್ಕಾಗಲ್ಲ ಅಂದ್ರು.
ಬಳಿಕ ಮಾತನಾಡಿದ ಶಾಸಕ ಪಿ.ರವಿಕುಮಾರ್ ಗೌಡ ಗಣಿಗ ಅವರು, ಸ್ಥಳೀಯ ಪ್ರಯಾಣಿಕರ ಅನುಕೂಲಕ್ಕಾಗಿ ಮತ್ತು ದೂರದ ಊರಿಗೆ ತೆರಳುವ ಪ್ರಯಾಣಿಕರ ಅನುಕೂಲಕ್ಕಾಗಿ ಶಾಸಕರ ನಿಧಿಯಿಂದ ಹತ್ತು ಲಕ್ಷ ವೆಚ್ಚದಲ್ಲಿ ಬಸ್ ನಿಲ್ದಾಣ ಕಾಮಗಾರಿಗಾಗಿ ಸ್ಥಳ ಪರಿಶೀಲನೆ ನಡೆಸಲಾಗ್ತಾ ಇದೆ ಅಂತ ಮಾಹಿತಿ ನೀಡಿದರು.
ಇವತ್ತು ಹೊಳಲು ಸರ್ಕಲಲ್ಲಿ ಎರಡು ಕಡೆ ಈ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಮಳೆ ಬಿಸಿಲು ಬಂದಾಗ ಬಸ್ಗಾಗಿ ಕಾಯ್ತಾ ಇರ್ತಾರೆ, ಅವ್ರಿಗೆ ತೊಂದರೆ ಆಗ್ತದೆ. ಅಲ್ಲಿ ಹತ್ತು ಲಕ್ಷ ರೂಪಾಯಿಯಲ್ಲಿ ಹೊಳಲು ಸರ್ಕಲಲ್ಲಿ ನಾಗಮಂಗಲ ಕಡೆ ಹೋಗೋ ಕಡೆ ರಸ್ತೆಯಲ್ಲಿ ಹತ್ತು ಲಕ್ಷ ರೂಪಾಯಿಯಲ್ಲಿ ನನ್ನ ಶಾಸಕರ ಅನುದಾನದಲ್ಲಿ ಒಳ್ಳೆ ಸುಸಜ್ಜಿತವಾದ ಬಸ್ ನಿಲ್ದಾಣ ಮಾಡ್ತಾ ಇದ್ದೀವಿ. ಈಗ ಇಲ್ಲೊಂದು ಸಾರ್ವಜನಿಕರು ಈ ಕಡೆ ಹೊಳಲು ಕಡೆ ಹೋಗೋ ಕಡೆ ಬಸ್ ನಿಲ್ದಾಣ ಆಗ್ಬೇಕು ಅಂತ ಕೇಳಿದ್ರೆ ಅದನ್ನು ಅತಿ ಶೀಘ್ರದಲ್ಲೇ ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ಆಟೋ ಚಾಲಕರು, ಸ್ಥಳೀಯ ಮುಖಂಡರು ಹಾಜರಿದ್ದರು.